ತುಮಕೂರಿನ ಸುಕ್ಷೇತ್ರ ಹಿರೇಮಠದ ಡಾಕ್ಟರ್ ಶ್ರೀ ಶಿವಾನಂದ ಶಿವಾಚಾರ್ಯರು ಬರೆದಿರುವ ಲೇಖನ ನಿಮ್ಮ ಮುಂದೆ. ದೇಹಕ್ಕಾಗುವ ವಯಸ್ಸನ್ನು ಮನಸ್ಸು ಒಪ್ಪಿಕೊಳ್ಳಬೇಕು. ದೇಹಕ್ಕಾಗುವ ವಯಸ್ಸನ್ನು ಮನಸ್ಸೇಕೆ ಒಪ್ಪಿಕೊಳ್ಳಬೇಕು? ಹೀಗೆ ವಿತಂಡವಾದ ಮಾಡುವುದು ಸರಿಯಲ್ಲ. ದೇಹಕ್ಕಾಗುವ ವಯಸ್ಸನ್ನು ಮನಸ್ಸು ಒಪ್ಪಿಕೊಳ್ಳಲೇಬೇಕು. ದೇಹಕ್ಕೆ ವಯಸ್ಸಾದಂತೆ ಮನಸ್ಸು ಕೂಡ ಅದನ್ನು ಒಪ್ಪಿಕೊಳ್ಳುವುದನ್ನು ಕಲಿತುಕೊಳ್ಳಬೇಕು. ತಾನಿರುವ ದೇಹದ ವಯಸ್ಸನ್ನು ಮನಸ್ಸು ಒಪ್ಪಿಕೊಳ್ಳದೇ ಹೋದರೆ ಎಡವಟ್ಟುಗಳಾಗುತ್ತವೆ. ವಯಸ್ಸಾದಂತೆ ದೇಹ ಬಾಗುತ್ತದೆ, ಅದರಂತೆ ಮನಸ್ಸು ಕೂಡ ಬಾಗಬೇಕು, ಮಾಗಬೇಕು. ಬಾಗುವ ದೇಹದಲ್ಲಿ ಮಾಗಿದ ಮನಸ್ಸಿದ್ದರೆ ಅದು ಹಾಲು ತುಪ್ಪ ಮತ್ತು ಹಾಲು ಜೇನಿನಂತಿರುತ್ತದೆ. ನಿಮ್ಮ ದೇಹಕ್ಕೆ ವಯಸ್ಸಾಗುತ್ತಿದೆ ಎಂದರೆ ನಿಮ್ಮ ಮನಸ್ಸು ಕೂಡ ವಯಸ್ಸಾದವರಂತೆ ವರ್ತಿಸಿಕೊಂಡಿರುವುದನ್ನು ಕಲಿತುಕೊಳ್ಳಬೇಕು. ವಯೋಗುಣಕ್ಕನುಗುಣವಾಗಿ ಮನೋಗುಣವು ಕೂಡ ಬದಲಾಗುತ್ತಿರಬೇಕು ಮತ್ತು ಬದಲಾಗುತ್ತಿರಲಿ. ವಯೋಧರ್ಮದಂತೆ ಮನೋಧರ್ಮವು ಕೂಡ ಬದಲಾಗುತ್ತಿರಬೇಕು ಮತ್ತು ಬದಲಾಗುತ್ತಿರಲಿ. ದೇಹಕ್ಕೆ ವಯಸ್ಸು ಎಂಬತ್ತು ತೊಂಬತ್ತು ಆಗಿಬಿಟ್ಟು ಈ ದೇಹದೊಳಗಿರುವ ಮನಸ್ಸು ಇಪ್ಪತ್ತು ಮೂವತ್ತರಂತೆ ಆಡಿಕೊಂಡಿದ್ದರೆ ಅಪಾಯವಲ್ಲವೇ? ಮತ್ತದು ಭಯಂಕರವಲ್ಲವೇ? ಭಾರವಾಗಿರುವುದನ್ನು ಎತ್ತಬೇಡ, ಹೆಚ್ಚು ಹೆಚ್ಚು ದಣಿದುಕೊಳ್ಳಬೇಡ, ನಿನ್ನ ದೇಹ ಅದಕ್ಕೆ ಸ್ಪಂದಿಸುವುದಿಲ್ಲ ಎಂದು ವಯಸ್ಸು ಹೇಳುತ್ತದೆ. ಇಲ್ಲ, ನಾನು ಇನ್ನೂ ಹದಿಹರೆಯದ ಹುಡುಗರಂತೆ ಆಡಿಕೊಂಡಿರುತ್ತೇನೆ ಮತ್ತು ಹೆಚ್ಚು ಹೆಚ್ಚು ದಣಿದುಕೊಳ್ಳುತ್ತೇನೆ ಎಂದು ಮನಸ್ಸು ಹೇಳತೊಡಗಿದರೆ ಪಾಪ ದೇಹ ಮತ್ತು ದೇಹದ ವಯಸ್ಸದು ಅದು ಹೇಗೆ ಸ್ಪಂದಿಸಿತು? ವಯಸ್ಸಾದಂತೆ ದೇಹ ಮತ್ತು ಮನಸ್ಸುಗಳ ಮಧ್ಯದಲ್ಲಿ ಅನ್ವಯ ಸಮನ್ವಯ ಇರುವುದು ತುಂಬ ಮುಖ್ಯ. ನಿಮ್ಮ ದೇಹಕ್ಕೆ ವಯಸ್ಸಾಗುತ್ತಿದೆ, ನಿಮ್ಮ ಮನಸ್ಸು ಕೂಡ ವಯಸ್ಸಾದವರಂತೆ ವರ್ತಿಸಿಕೊಂಡಿರಲಿ, ನಿಮ್ಮ ಮನಸ್ಸು ಕೂಡ ದೇಹದಂತೆ ಬಾಗಿಕೊಂಡಿರಲಿ, ಮಾಗಿಕೊಂಡಿರಲಿ ಎಂದು ಜ್ಞಾಪಿಸಿಕೊಡುವುದಕ್ಕಾಗಿ ಹುಟ್ಟುಹಬ್ಬ ಮತ್ತು ಜನ್ಮವರ್ಧಂತಿ ಮಹೋತ್ಸವಗಳನ್ನು ಆಚರಿಸುವುದು. ಹುಟ್ಟುಹಬ್ಬ ಅಥವಾ ಜನ್ಮವರ್ಧಂತಿ ಇದನ್ನು ಸಂಭ್ರಮದ ದಿನವೆಂದು ಹೇಳುವುದಕ್ಕಿಂತ ಸ್ಮರಣ ಸಂಸ್ಮರಣ ದಿನವೆಂದು ಹೇಳುವುದು ಹೆಚ್ಚು ಸೂಕ್ತವೆಂದೆನಿಸುತ್ತದೆ. ದೇಹಕ್ಕೆ ವಯಸ್ಸಾಗುತ್ತಿರುವಂತೆ ಮನಸ್ಸಿಗೂ ಕೂಡ ವಯಸ್ಸಾಗಬೇಕು ಎಂದು ನೆನಪಿಸುವ ಮತ್ತು ನೆನಪಿಸಿಕೊಡುವ ದಿನವೇ ಜನ್ಮವರ್ಧಂತಿ. ಇಂದು ಎಂದರೆ ಇಪ್ಪತ್ತೊಂಬತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕು ನಮ್ಮ ಜನ್ಮವರ್ಧಂತಿ ಇದೆ. ಇಂದು ನಾವು ಏನು ಮಾಡುತ್ತೇವೆ ಎಂಬುದು ನಿಮಗೀಗ ಗೊತ್ತಾಯಿತು. ಇಂದು ನೀವೆಲ್ಲ ಸಂಭ್ರಮಿಸುತ್ತೀರಿ, ನಾವು ಕೂಡ ನೆನಪಿಸಿಕೊಳ್ಳುತ್ತೇವೆ. ಲೇಖನ ಡಾಕ್ಟರ್ ಶ್ರೀ ಶಿವಾನಂದ ಶಿವಾಚಾರ್ಯರು, ಸುಕ್ಷೇತ್ರ ಹಿರೇಮಠ, ತುಮಕೂರು. ಎಲ್ರಿಗೂ ಧನ್ಯವಾದ. ನಾನು ನಿಮ್ಮ ಶ್ರೀಧರ್.